ನೋಡಿ, ನಾನೀಗ ಉಪ್ಪಿಟ್ಟು ಮಾಡಿಟ್ಟು ಬಂದಿದ್ದೇನೆ. ಇನ್ನೂ ಉಪ್ಪಿಟ್ಟು ತಿಂದಿಲ್ಲ ಫ್ರೆಂಡ್ಸ್, ತಿಂಡಿ. ಈಗ ಬಕೆಟ್ ಹಿಡ್ಕೊಂಡು ನಿಂತಿದ್ದೇನೆ, ಯಾಕಂತ ಅನ್ಕೋಬೋದು. ಅಲ್ಲಿ ಹಲ್ ಅವು ಕ್ಲೀನ್ ಆಗಬೇಕು, ತೊಳಿಬೇಕು ಒಂದು ಮೂರ್ನಾಲ್ಕು ಸತಿ. ಈಗ ನೆನೀತವೆ ಫ್ರೆಂಡ್ಸ. ನೋಡಿ, ಎಲ್ಲ ಮೈ ತುರ್ಸುತ್ತೆ. ಅಲ್ಲಿ ಹೋಗಿ ಬಂದರೆ ಸಾಕು. ಬಾ, ಆಚೆ ಕಡೆ ಹೋಗುವ. ನೋಡಿ, ಇಲ್ಲಿ ಸರ್ವ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುವಂಥ ಅಂತಲೇ ಹೇಳ್ಬೋದು, ಮಸ್ತಾಗಿರುತ್ತೆ ಇದು. ನೋಡಿ, ಇಲ್ಲಿ ತೂಕ ಕಮ್ಮಿ ಮಾಡೋರಿಗೆ ಒಂದು ಸಲಾಡ್ ರೆಡಿಯಾಗಿದೆ ಫ್ರೆಂಡ್ಸ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Hi, welcome back to YouTube channel. ನೋಡಿ ಫ್ರೆಂಡ್ಸ, ಬೆಳಗ್ಗೆ ಈಗ ಸ್ವಲ್ಪ ಬಟ್ಟೆ ಇತ್ತು, ಬಟ್ಟೆ ಎಲ್ಲ ಹೊಲದ್ನಿ ಬೆಳಗ್ಗೆ ಬೇಗ ಹೊಲದು. ಈಗ ತಿಂಡಿ ಮಾಡತ್ತೀನಿ. ಹತ್ತು ಗಂಟೆ ಆಯಿತು. ಮಕ್ಕಳು ಯಾವಾಗ ತಿಂಡಿ ತಿಂತೀವಿ ಅಂತಾರೆ, ಅವಾಗ ಮಾಡಿಕೊಟ್ರೆ ಆಯ್ತು ಬಿಸಿದು ಅಂಥೇಳಿ ಈಗ ಮಾಡತ್ತೀನಿ ನೋಡಿ ಮಕ್ಕಳಿಗೆ. ಇಲ್ಲಿ ಈಗ ಒಂದು ಸ್ವಲ್ಪ ರವೆದು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಇನ್ನು ಬಟ್ಟೆ ಎಲ್ಲ ತೊಳೆದು ಹಾಕಿದ್ವಿ ಆಲ್ರೆಡಿ. ಅಯ್ಯಪ್ಪ, ಮೆಣಸಿನ್ಕಾಯಿ ಕಟ್ ಮಾಡಿದೆ ಉಪ್ಪಿಟ್ಟಿಗಂದು ಮೂಗು ಹಿಡ್ಕೊಂಡ್ಬಿಟ್ಟೆ ಫ್ರೆಂಡ್ಸ್. ಈಗಿದಷ್ಟು ಉಪ್ಪಿಟ್ಟು ಮಾಡಿ ಒಂದು ರೆಸಿಪಿನ ಮಾಡಬೇಕು ಫ್ರೆಂಡ್ಸ. ಇಲ್ಲಿ ನೋಡಿ, ನಾನು ಸಂಡಿಗೆ ಕರೆದಿದ್ದೇನೆ, ವಿಡಿಯೋದಲ್ಲಿ ಹಾಕಿದ್ದೇನೆ, ಮೊನ್ನೆ ಕೂಡ ಬರುತ್ತೆ. ನೋಡಿ ಎಷ್ಟು ಇದಾಗಿ ಬಂದಿದೆ ಸಂಡಿಗೆ, ಮಸ್ತಾಗಿ ಬಂದಿದೆ. ಒಟ್ಟ ಎಷ್ಟು ಗರಿ ಗರಿಯಾಗಿ ಪಾಪಡ್ ಅಂತ ಪಾಪಡ್ಕಿಂತಲೂ ಚೆನ್ನಾಗಿ ಬಂದಿದ್ದಾವೆ. ಉಪ್ಪು ಹಾಕ ಉಪ್ಪು ಕರೆಕ್ಟ್ ಇದೆ, ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಇದು ಕುದೀಲಿ. ನೋಡಿ, ಉಪ್ಪಿಟ್ಟು ಯಾವ ಥರ ಕುದೀತಾ ಇದೆ. ಗ್ಯಾಸ್ ಸ್ಲೋ ಮಾಡ್ತೇನೆ, ಸಿಡಿತಾ ಇದೆ. ಈಗ ಇಷ್ಟು ನೀರಿರುವಾಗ ಬಿಟ್ಬಿಡಬೇಕು. ಈಗ ಒಮ್ಗೊಳ್ಳುತ್ತೆ ಇದು ಚೆನ್ನಾಗಿ. ಮುಚ್ಚಳ ಮುಚ್ಚಳ ಬಿಟ್ಬಿಡ್ತೇನೆ, ಸ್ವಲ್ಪ ಒಮ್ಗೊಳ್ಳಿ ಕರೆಕ್ಟಾಗಿ. ನೋಡಿ, ನಾನೀಗ ಉಪ್ಪಿಟ್ಟು ಮಾಡಿಟ್ಟು ಬಂದಿದ್ದೇನೆ. ಇನ್ನೂ ಉಪ್ಪಿಟ್ಟು ತಿಂದಿಲ್ಲ ಫ್ರೆಂಡ್ಸ್, ತಿಂಡಿ. ಈಗ ಬಕೆಟ್ ಹಿಡ್ಕೊಂಡು ನಿಂತಿದ್ದೇನೆ, ಯಾಕಂತ ಅನ್ಕೋಬೋದು. ಅಲ್ಲಿ ಹಲಸಿನ ಎಲೆ ಇದಾವೆ, ಕೊಯ್ಕೊಂಬರ್ತೇನೆ. ಹಲಸಿನ ಎಲೆಯಿಂದ ಒಂದು ರೆಸಿಪಿ ಮಾಡ್ತೀನಿ, ಒಂದು ವರ್ಷಕ್ಕಾಗುವಷ್ಟು. ಅದು ಏನಂಥೇಳಿ ನೋಡಿ, ಇಲ್ಲೇ ಇದಾವೆ. ಸ್ವಲ್ಪ ಬೇಕು, ಏನು ಜಾಸ್ತಿ ಬೇಕಾಗಲ್ಲ. ಕೊಯ್ಕೊಂಬರ್ತೇನೆ. ಮುಳ್ಳೆಲ್ಲ ಉಂಟಿದೆ ಸಿಕ್ಕಾಪಟ್ಟೆ, ತುಂಬಾ ಮುಳ್ಳಿದೆ ಗಿಡ. ಅಪ್ಪನ ಹೋಗ್ಲಿಕ್ಕೆ ಭಯ ಆಗುತ್ತೆ. ಅಲ್ಲ.
ಹ್ಞೂ.
ನೋಡು, ಕಟ್ಟಿ ತೊಗೊಂಬರ್ಲಿಲ್ಲ ಆ ಬರುವಾಗ. ನೋಡಿ, ಇಲ್ಲಿ ಎಲೆಗಳದಾವು, ಇದ್ರ ಮೇಲೆ ಕೊಯ್ಕೋತೇನೆ. ಚೆನ್ನಾಗಿರುವಂಥ ಎಲೆಗಳನ್ನ ಕೊಯ್ಕೋತೇನೆ ಎಲ್ಲವನ್ನು. ಬರ್ತೀನಿ. ನೋಡಿ, ಎಲೆಗಳನ್ನ ಕೊಯ್ಕೊಂಡೆ ಫ್ರೆಂಡ್ಸ್. ಅದು ಚಿಕ್ಕ ಹಲಸಿನ ಗಿಡ ಇದೆ ನೋಡಿ, ಎಲೆ ಕೊಯ್ಕೊಂಡಿದ್ದೀನಿ. ಈಗ ನೀರು ಹಾಕಿಟ್ಟು ಹೋಗ್ತೀನಿ. ಇದರ ಒಳಗಡೆ ಅವು ಕ್ಲೀನ್ ಆಗ್ಬೇಕು, ತೊಳಿಬೇಕು ಒಂದು ಮೂರ್ನಾಲ್ಕು ಸತಿ. ಈಗ ನೆನೀತವೆ ಫ್ರೆಂಡ್ಸ. ನೋಡಿ, ಎಲ್ಲ ಮೈ ತುರ್ಸುತ್ತೆ. ಅಲ್ಲಿ ಹೋಗಿ ಬಂದರೆ ಸಾಕು. ಬಾ, ಆಚೆ ಕಡೆ ಹೋಗುವ. ನೋಡಿ, ಉಪ್ಪಿಟ್ಟ ಮಾಡಿದೆ. ನಮ್ಮ ಮೇಡಮ್ ಅವರು ಹಾಕಿ ಕೊಡ್ತಾ ಇದ್ದಾರೆ. ಯಜಮಾನ್ರು ಹೊರಗಡೆ ಹೋಗಿದ್ದಾರೆ ಫ್ರೆಂಡ್ಸ. ಇಲ್ಲಿ ಸಂಡಿಗೆ ಕೂಡ ಕರೆದಿದ್ನೆಲ್ಲ, ತಿಂತೇವೆ ಅಂತೇಳಿ. ನೋಡಿ, ಧನುಷ್ ನೆಟ್ ಕನೆಕ್ಟ್ ಮಾಡಿ ಟಿ ವಿ ಹಚ್ಲಿಕ್ಕೆ ಸ್ಟಾರ್ಟ್ ಮಾಡಿದ. ನನಗೆ ಸ್ವಲ್ಪ ಹಾಕು. ಬೆಳಗ್ಗೆ ಎದ್ದ ಕೂಡಲೇ ಬಟ್ಟೆ ಹೊಲ್ದು ನೋಡಿ, ಇಲ್ಲಿ ಕ್ವಾಟ್ ಯಾವ ಥರ ಮಾಡಿದ್ದೇನೆ ಫ್ರೆಂಡ್ಸ್. ಎಲ್ಲ ಒಗ್ದಿದ್ದೇನೆ, ಮಡಿಸ್ಬೇಕೀಗ. ಎಲ್ಲ ಹೊಲ್ದಿಟ್ಟಿದ್ದೇನೆ, ಎಲ್ಲ ತೆಗೆದಿಡ್ಬೇಕು ಎತ್ತಿ. ತಿಂಡಿ ತಿಂತೇವೆ, ತಿಂಡಿ ಆದಮೇಲೆ ಮತ್ತೆ ಸಿಗ್ತೀವಿ. ನೋಡಿ, ತೂಕ ಕಡಿಮೆ ಮಾಡ್ತೀನಿ ಅನ್ನೋರಿಗೆ ಇಲ್ಲಿ ಹೆಸರು ಕಾಳ್ದು ಸಲಾಡ್ ಅಥವಾ ಇದನ್ನು ಮಾಡ್ತಾಯಿದ್ದೀನಿ ನೋಡಿ, ಉಸುಳಿ ಅಂತಲೂ ಕರಿತಾರೆ. ನಾನಿಲ್ಲಿ ನಿಮಗೆ ಹೆಸರು ಕಾಳಿಂದು ಇದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಕ್ಯಾರೆಟ್ ತುರಿ ಕೂಡ ಹಾಕ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಕ್ಯಾರೆಟ್ ತುರಿನ ಹಾಕ್ಕೊಳ್ಳಿ. ಹಾಗೆ ದ್ರಾಕ್ಷಿ ಕೂಡ ಹಾಕ್ತಾ ಇದ್ದೀನಿ, ಕಟ್ ಮಾಡಿ ಇಟ್ಟು ಇಟ್ಟಿರೋಂಥ ದ್ರಾಕ್ಷಿ. ಹಾಗೆ ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಟಿರೋವಂಥದ್ದು, ಸಣ್ಣದು ಒಂದು ಟೊಮೆಟೊ ಕಟ್ ಮಾಡಿ ಇಟ್ಟಿರೋವಂಥದ್ದು, ಒಂದು ಸ್ವಲ್ಪ ಹಸ್ ಮುಳ್ಸೌತೆಕಾಯಿ, ತುಂಬ ಚೆನ್ನಾಗಿರುತ್ತೆ ಅದು ಕೂಡ. ಹಾಗೆ ಇಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ದಾಳಿಂಬೆ. ದಾಳಿಂಬೆ ಹಾಕಬೇಕಾಗತ್ತೆ, ಚೆನ್ನಾಗಿರುತ್ತೆ ಹಾಕಿದರೆ. ನೋಡಿ, ಇಲ್ಲಿಗ ಇದಕ್ಕೆ ಸ್ವಲ್ಪ ನಾನಿಲ್ಲಿ ಜಿ ಇದನ್ನು ಹಾಕ್ತಾ ಕಾಳು ಮೆಣಸು ಪೌಡರ್ ಹಾಕಿದ್ದೀನಿ, ಒಂದು ಕಾಲು ಟೀ ಸ್ಪೂನಷ್ಟು. ಇಲ್ಲಾಂದರೆ ನೀವು ಬೇಕಾದರೆ ಕಟ್ ಮಾಡಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೋದು. ಸ್ವಲ್ಪ ಚಾಟ್ ಮಸಾಲೆ ಹಾಕ್ತಾ ಇದ್ದೀನಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇದನ್ನು ನಾವು ಮಾಡ್ಕೊಂಡು ತಿನ್ನೋದ್ರಿಂದ ತೂಕ ಕಮ್ಮಿ ಆಗುತ್ತೆ. ತೂಕ ಜಾಸ್ತಿ ಬೇಕಂದರೆ ನಮಗೆ ಇಲ್ಲಿ ಕಾಯಿ ತುರಿ ಎಲ್ಲ ಹಾಕಬೇಕಾಗತ್ತೆ. ಇಲ್ಲಿ ತೂಕ ಕಮ್ಮಿ ಮಾಡೋದ್ರಿಂದ ನಾನಿಲ್ಲಿ ಕಾಯಿ ತುರಿ ಎಲ್ಲ ಹಾಕ್ತಾ ಇಲ್ಲ.
ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೇನೆ. ಇಲ್ಲಿ ನಮಗೆ ತೂಕ ಜಾಸ್ತಿ ಬೇಕು ಅನ್ನೋರು ನೀವು ಕಾಯಿ ತುರಿ ಯೂಸ್ ಮಾಡ್ಬೋದು. ನಾನು ಇಲ್ಲಿ ಕಾಯಿ ತುರಿನ ಹಾಕ್ತಾ ಇಲ್ಲ, ಅದು ಹೇಳ್ತಾ ಇದ್ದೀನಿ. ಅದಕ್ಕಾಗಿ ಕಾಯಿ ತುರಿ ಹಾಕಿದರೆ ತೂಕನೂ ಜಾಸ್ತಿ ಆಗುತ್ತೆ, ಇದು ಆಗುತ್ತೆ. ಯಾಕಂದರೆ ಎಣ್ಣೆ ಪದಾರ್ಥ ಅಲ್ವಾ ಅದು, ಅದಕ್ಕಾಗಿ ತೂಕ ಕಣ್ ಕಮ್ಮಿ ಮಾಡ್ಕೋತೀನಿ ಅನ್ನೋರು ಈ ಥರ ನಾವು ಮಾಡ್ಕೊಂಡು ತಿನ್ಬೋದು. ಹೆಸ್ರು ಕಾಳು ಮೊಳಕೆ ಕಟ್ಟಿದ್ದೇನೆ ತಿನ್ಬೇಕಂತೇನಿಲ್ಲ, ನೆನೆಸ್ಬಿಟ್ಟಾದರೂ ತಿನ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುವಂಥದ್ದು ಇದು. ನೋಡಿ ಎಷ್ಟು ಮಸ್ತಾಗಿ. ಇಲ್ಲಿ ಕಾಯಿ ಮೆಣಸು ಕೂಡ ನೀವು ಕಟ್ ಮಾಡಿ ಹಾಕ್ಕೊಳ್ಳಿ ಬೇಕನ್ಸಿದ್ರೆ, ಇಲ್ಲಾಂದರೆ ನಾವು ಯಾಕಂದರೆ ಕಾಳು ಮೆಣಸು ಪೌಡರ್ ಹಾಕಿರೋದ್ರಿಂದ ಏನು ಬೇಕನ್ಸಲ್ಲ, ಸ್ವಲ್ಪ ಖಾರ ಖಾರವಾಗಿ ಇದ್ದರೆ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಸೂಪರಾಗಿದೆ ಅಲ್ಲ. ಈ ಥರ ಇದ್ದರೆ ಸಾಕು ನಿಮಗೆ. ಸರ್ವ್ ಮಾಡಿ ಈಗ ನಾನು ತೋರಿಸ್ತೇನೆ. ನೋಡಿ ಇಲ್ಲಿ ಸರ್ವ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುವಂಥ ಅಂತಲೇ ಹೇಳ್ಬೋದು, ಮಸ್ತಾಗಿರುತ್ತೆ ಇದು. ನೋಡಿ ಇಲ್ಲಿ ತೂಕ ಕಮ್ಮಿ ಮಾಡೋರಿಗೆ ಒಂದು ಸಲಾಡ್ ರೆಡಿಯಾಗಿದೆ ಫ್ರೆಂಡ್ಸ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಫ್ರೆಂಡ್ಸ, ಸಾರಿ ಮೊದಲೇಕೆ ಕೇಳ್ತಾ ಇದ್ದೀನಿ ಯಾಕೆ ಅಂತೇಳಿ ಅನ್ನಿಸ್ಬೋದು ನಿಮಗೆ. ನಾನು ಬೆಳಗ್ಗೆ ಸಬ್ಬಕ್ಕಿ ನೆನೆ ಇಟ್ಟಿದ್ದೆ, ಒಂದು ರೆಸಿಪಿ ಮಾಡ್ಬೇಕಂಥೇಳಿ. ಬೆಳಗ್ಗೆ ಹತ್ತು ಗಂಟೆಗೆ ಕರೆಂಟ್ ಹೋದದ್ದು, ನಮಗೆ ಸಾಯಂಕಾಲ ಕೊಟ್ಟಿದ್ದಾರೆ ಕರೆಂಟು. ಅದು ಮಿಕ್ಸಿಗೆ ಹಾಕಿ ರುಬ್ಕೋಬೇಕಿತ್ತು, ಅದಕ್ಕಾಗಿ ಸಾಯಂಕಾಲ ಅಂದರೆ ಸಂಡಿಗೆ ಮಾಡಬೇಕಿರುತ್ತಲ್ಲ, ಅದೊಂದು ರೆಸಿಪಿ ಮಾಡ್ಬೇಕಂತೇಳಿ ಅಂದ್ಕೊಂಡಿದ್ದೆ, ಅದು ಆಗಲಿಲ್ಲ. ನಾಳೆ ಮಾಡ್ತೀನಿ, ಸಾರಿ. ನಿಮಗೆ ಬೆಳಗ್ಗೆ ಮಾಡ್ತೇನೆ ಅಂತ ಹೇಳಿ ತೋರಿಸಿದ್ದೆ. ಏನು ಮಾಡೋದು ನೋಡಿ, ಈ ಥರ ಆಗುತ್ತೆ. ಕರೆಂಟ್ ಇಲ್ಲ. ನಂದು ಒಂದು ರೆಸಿಪಿ ಸ್ಟಾಕ್ ಇದೆ, ಅದನ್ನೇ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಸಾರಿ, ನಾನು ಅವಾಗಿಂದ ಅವಾಗಲೇ ಹಾಕ್ತಿದ್ದೆ ಆವಾಗಲೂ ಕರೆ, ಆದರೆ ಏನು ಮಾಡಲಿ ನೋಡಿ, ಏನೂ ಮಾಡೋದಕ್ಕೆ ಬರಲ್ಲ. ಸಬ್ಬಕ್ಕಿ ಹಾಗೆ ಉಂಟು, ಅದೇ ಬೇಜಾರಾಯಿತು ಇವತ್ತು. ಈಗ ನಾಳೆ ಬೆಳಗ್ಗೆ ಬೇಗ ಅದನ್ನೇ ರೆಸಿಪಿ ಮಾಡ್ತೇನೆ ಫ್ರೆಂಡ್ಸ್. ಅದರಿಂದ ಒಂದು ಹೊಸ ರೆಸಿಪಿ ಸಬ್ಬಕ್ಕಿ ತೋರಿಸ್ಬೇಕಂಥೇಳಿ ಮಾಡಿದ್ದೆ. ಕರೆಂಟ್ ಮಿಕ್ಸಿಗೆ ಹಾಕಬೇಕಿತ್ತಲ್ಲ, ಕರೆಂಟ್ ಇರಲಿಲ್ಲಲ್ಲ, ಅದಕ್ಕಾಗಿ ಬಿಟ್ಟೆ. ಈಗ ರಾತ್ರಿಗೆ ಪುಲಾವ್ ಅನ್ನ ಮಾಡ್ತಾಯಿದ್ದೀನಿ. ಸ್ವಲ್ಪ ಪುದೀನ ಕಟ್ ಮಾಡಿ ಹಾಕಿದೆ ನೋಡಿ. ಈಗ ಸ್ವಲ್ಪ ಪುದೀನ ಕಟ್ ಮಾಡಿ ಹಾಕಿದೆ. ಇಲ್ಲಿ ಪುಲಾವ್ ಅನ್ನ ಮಾಡಲಿಕ್ಕೆ ನಾನು ಬಿಸಿ ನೀರು ಎತ್ತಿಟ್ಟಿದ್ದೆ. ಇಲ್ಲೊಂದು ಸ್ವಲ್ಪ ಅನ್ನಕ್ಕೆ ನೀರು ಕಮ್ಮಿ ಆದರೆ ನಾವು ಬಿಸಿ ನೀರನ್ನು ಹಾಕ್ಕೋಬೋದು. ನಾನು ಕಾಸಿ ಇಟ್ಟಿರ್ತೇನೆ ಯಾವಾಗಲೂ. ರೇಷನ್ ಅಕ್ಕಿ ಅನ್ನನೇ ಮಾಡೋದಲ್ವ, ಸ್ವಲ್ಪ ಒಂದೊಂದು ರೇಷನ್ ಅಕ್ಕಿ ನೀರು ಹಿಡಿತೆ, ಒಂದೊಂದು ಹಿಡಿಯೋದಿಲ್ಲ. ಅದಕ್ಕಾಗಿ ಈಗ ಪುದೀನ ಕೊತ್ತಂಬರಿ ಸೊಪ್ಪು ಎರಡೂ ಕಟ್ ಮಾಡಿ ಹಾಕಿದೆ. ಮುಚ್ಚಳ ಮುಚ್ಚಿಬಿಡ್ತೇನೆ.
ಅದಕ್ಕಾಗಿ ನಾಳೆಗೆ ಬರುತ್ತೆ ಅದು ರೆಸಿಪಿ. ಒಂದು ಬೇರೆ ರೆಸಿಪಿ ಹಾಕ್ತೇನೆ ನಿಮಗೆ, ಇವತ್ತು ಶೇರ್ ಮಾಡ್ತೇನೆ. ನಮ್ಮದು ಇನ್ಸ್ಟಾಗ್ರಾಮ್ I D ಕೂಡ ಇದೆ, ಅಲ್ಲಿ ಹೋಗಿ ನೋಡಿ, ಅಲ್ಲಿ ವಿಡಿಯೋಸ್ ಹಾಕ್ತೇನೆ. ಪ್ರೇಮ ಎಸ್ ಅಂತಿದೆ, ಅಲ್ಲಿ ಕೂಡ ಬಿಡ್ತೇನೆ ವಿಡಿಯೋಸ್ನ. ಹಾಗಾಗಿ ಈಗ ಫ್ರೆಂಡ್ಸ್ ಇದಷ್ಟು ಪುಲಾವನ್ನು ಮಾಡಿದ್ದೇನೆ. ಇಲ್ಲಿ ಮಧ್ಯಾಹ್ನ ಮಾಡಿರೋ ಅಂಥದ್ದು ಅನ್ನ ಕೂಡ ಸ್ವಲ್ಪ ಇದೆ. ಇನ್ನೂ ನಾನು ಇದು ಮೆಣಸುಕಾಯಿ ಮಾಡಿದ್ನಲ್ಲ, ಅದು ಸ್ವಲ್ಪ ಇದೆ. ಅದು ಹದಿನೈದು ದಿನ ಇಟ್ಟರು ಹಾಳಾಗಲ್ಲ ಮೆಣಸುಕಾಯಿ, ತುಂಬಾ ಚೆನ್ನಾಗಿರುತ್ತೆ. ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ನೋಕ್ಕಿಂತ ಹೊರಗಡೆನೇ ಹದಿನೈದು ದಿನ ಇರುತ್ತೆ, ಫ್ರಿಜ್ಜಲ್ಲಿಟ್ಟರೆ ಇನ್ನೂ ಜಾಸ್ತಿ ಇರುತ್ತೆ. ನೋಡಿ, ನಾನು ಬೆಳಗ್ಗೆ ಎಲೆ ಕೂಡ ಕೊಯ್ಕೊಂಬಂದಿದ್ದೆ. ಎಲೆ ನೋಡಿ ಹಾಗೆ ಇಟ್ಟಿದ್ದೇನೆ. ಹಲಸಿನ ಎಲೆ ಕ್ಲೀನ್ ಮಾಡಿ ತೊಳೆದು ಒರೆಸಿ ಜೋಡಿಸಿ ಇಟ್ಟಿದ್ದೇನೆ ಫ್ರೆಂಡ್ಸ್. ಇವನ್ನ ಒಂದು ಕವರಿಗೆ ಹಾಕಿ ಎತ್ತಿ ಇಡ್ತೇನೆ, ಈಗ ನಾಳೆಗೆ ಬರುತ್ತೆ. ಇದರಲ್ಲೇ ನಾನು ಸಂಡಿಗೆ ಹಾಕಿ ನಿಮಗೆ ಮಾಡಿ ತೋರಿಸ್ಬೇಕಂತ ಮಾಡಿದೆ. ಅದು ನೋಡಿ ಇವತ್ತು ಕರೆಂಟ್ ಇಲ್ಲದಕ್ಕೋಸ್ಕರ ಆಗಲಿಲ್ಲ. ಇನ್ನು ನಾಳೆ ಬೆಳಗ್ಗೆ ಬೇಗ ಮಾಡ್ಕೋತೇನೆ ಫ್ರೆಂಡ್ಸ್ ಅದನ್ನೇ. ಹಾಗಾಗಿ ಈಗ ಇದೊಂದಿಷ್ಟು ಅನ್ನ ಮಾಡ್ತೀನಿ ರಾತ್ರಿ ಊಟಕ್ಕೆ. ಮತ್ತು ನಾನು ಸಾಯಂಕಾಲ ಏನು ಗೊತ್ತಾ, ಹೊರಗೆ ಹೋದೆ ಸ್ವಲ್ಪ. ಧನುಷನಿಗೆ ಕಾಲು ಕೈ ಎಲ್ಲ ಒಂಥರ ನೋವಾಗಿದೆ, ಸಡನ್ಲಿ ಆಗಿದೆ. ನಿನ್ನೆ ರಾತ್ರಿ ಮಲ್ಗುವಾಗ ಏನಿರಲಿಲ್ಲ, ಬೆಳಗ್ಗೆ ಏಳುವಷ್ಟರಲ್ಲಿ ನೋವಾಗಿದೆ. ಈಗ ಸ್ಕಿನ್ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗಿದ್ದೀವಿ ನಾವು, ಚರ್ಮ ಡಾಕ್ಟ್ರ್ ಹತ್ರ. ಅವ್ರು ಹೇಳಿದರು ಅವನಿಗೆ ಒಳ ಹೊಟ್ಟೆ ಒಳಗಡೆ ಸೆಪ್ಟಿಕ್ ಆಗಿದೆ ಅಂತೆ. ಅಂದರೆ ಅಲರ್ಜಿ, ನಾವು ಈ ಅಲರ್ಜಿ ಅಂತಲ್ಲ ಸೆಪ್ಟಿಕ್ ಅಂತ ಹೇಳಿದರು, ನಂಜು. ಅದು ಏನಾದರೂ ನಾವು ಆಲೂಗಡ್ಡೆ, ಬಟಾಟಿ, ಗೆಣಸು ಈ ಥರ ತಿಂದಿರ್ತೀವಿ ನೋಡಿ, ಅದು ಮುಂಚೆನೇ ಅದು ಸೆಪ್ಟಿಕ್ ಆಗಿದೆ ಅಂತೆ. ಈಗ ಅದು ಹೊರಗಡೆ ಬಂದಿದೆ, ಮೇಲ್ಗಡೆ ಗಾಯ ಆಗ್ತಾಯಿದೆ ಸಡನ್ಲಿ. ಅದಕ್ಕೆ ಈಗ ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಂಬಂದೀವಿ ಅವನಿಗೆ. ಈಗ ಬಂದು ಅದಕ್ಕೆ ನಾನು ಪುಲಾವನ್ನ ಮಾಡಿದೆ. ಮತ್ತು ಮಧ್ಯಾಹ್ನದ ಸ್ವಲ್ಪ ಇಟ್ಟಲ್ಲ, ಇದು ಮೆಣಸ್ಕಾಯಿ ಇದೆ. ಈಗ ಇದಷ್ಟು ಊಟ ಮಾಡ್ತೀವಿ. ಬೆಳಗ್ಗೆ ಇದರದ್ದು ರೆಸಿಪಿ ತೋರಿಸ್ತೀನಿ ನೋಡಿ. ಸಬ್ಬಕ್ಕಿ, ಎಕ್ಸ್ಟ್ರಾ ಸಬ್ಬಕ್ಕಿ ಕೂಡ ಇಲ್ಲಿ ಎತ್ತಿಟ್ಕೊಂಡಿದ್ದೀನಿ, ಮಾಡಲೇ ಇಲ್ಲ. ನಂಗೆ ಅದೇ ಬೇಜಾರು ಇವತ್ತು. ನಾಳೆಗೆ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ. ಅನ್ನ ಇದು ಮೂರು ಸಿಟಿ ಬರಲಿ, ನಿಮಗೆ ಮತ್ತೆ ತೋರಿಸ್ತೇನೆ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಪ್ಲೀಸ್ ಮರಿಬೇಡಿ ಫ್ರೆಂಡ್ಸ. ಇನ್ಸ್ಟಾಗ್ರಾಮ್ ಕೂಡ ಇದೆ, ಅಲ್ಲಿ ಹೋಗಿ ಸಪೋರ್ಟ್ ಮಾಡಿ. ಪ್ರೇಮ ಎಸ್ ಅಂತಿದೆ ನೋಡಿ. ಮತ್ತು ಮಹಾಂಕಾಳಿದು ಕೂಡ ಇದೆ, ಮಹಾಂಕಾಳಿ ಕೈ ರುಚಿ ಅಂತ, ಅಲ್ಲಿ ಸಪೋರ್ಟ್ ಮಾಡಿ. ಎರಡಕ್ಕೂ ಇನ್ಸ್ಟಾಗ್ರಾಮ್ I D ಇದೆ ಫ್ರೆಂಡ್ಸ. ಪುಲಾವನ್ನ ಹಾಂ ಹೊರಗಡೆನಾ ನೋಡಿ, ಇವ್ರು ನಿಂತಿದ್ದಾರೆ ಹೇಗಿಲ್ಲಿ ಊಟಕ್ಕೆ ಫ್ರೆಂಡ್ಸ್. ಇಲ್ಲಿ ನೋಡಿ ಪುಲಾವನ್ನ ರೆಡಿಯಾಗಿದೆ. ಪುಲಾವನ್ನ ಟೇಸ್ಟಿಯಾಗಿರೋಂಥ ಪುಲಾವನ್ನ ನೋಡಿ. ಇಲ್ಲಿ ಊಟ ಮಾಡ್ತಾಯಿದ್ದಾನೆ ಧನುಷನ ಕೈ ನೋದೈತೆ ಹೇಳಿ ಸ್ಪೂನ್ ತೊಗೊಂಡಿದ್ದಾನೆ. ಸಂಡಿಗೆ ಕೊಡಿಸ್ರಿ ಆ ಕಡೆ.
ನೋಡಿ, ಊಟ ಆಯಿತು ಫ್ರೆಂಡ್ಸ್. ಈಗ ಹೊರಗಡೆ ಬಂದೆ. ಧನುಷ್ ಏನೋ ನೋಡ್ತಾ ಇದ್ದಾನೆ. ಧನುಷನಿಗೆ ಹುಷಾರಿಲ್ಲ. ಈಗ ಊಟ ಆಯಿತು, ಸ್ವಲ್ಪ ಮಾತ್ರೆ ಕೊಡಬೇಕು. ಅದಕ್ಕೆ ಊಟ ಆದ ತಕ್ಷಣ ಕೊಡೋದು ಬೇಡ ಅಂಥೇಳಿ ನಾನು ಸ್ವಲ್ಪ ಇಲ್ಲಿ ಹೊರಗೆ ಬಂದೆ. ನೋಡಿ, ಹೊರಗೆ ಎಷ್ಟು ಕತ್ಲಿದೆ, ಸಿಕ್ಕಾಪಟ್ಟೆ ಸೆಕೆ ಇದೆ. ಇವತ್ತು ಸಾಯಂಕಾಲ ಒಂದು ಒಂದು ಸ್ವಲ್ಪ ಅಂದರೆ ಒಂಚೂರು ಬಂತ ಇಲ್ಲ ಅನ್ನೋ ಥರ ಒಂದು ಸ್ವಲ್ಪ ಮಳೆ ಬಂದಿದೆ. ಕತ್ಲೆ ಕೂಡ ಇದೆ. ಕತ್ಲೆಯಲ್ಲಿ ನಿಂತಿದ್ದೀನಿ. ಈ ಕಡೆ ನಿಂತರೆ ಲೈಟ್ ಬರುತ್ತೆ. ಹೊರಗಡೆ ಈಗ ಪ್ರಾಣಿ ಪಕ್ಷಿಗಳು ತುಂಬ ಇದ್ದಾವೆ ಫ್ರೆಂಡ್ಸ. ಇಲ್ಲೇ ಕೂತಿದ್ದೆ ನಿನ್ನೆ ರಾತ್ರಿ ಧನುಷ್ ನಾನು ಕೂಡಿ ಮುಳ್ಳಹಂದಿ ಬಂದುಬಿಡ್ತು. ಇಬ್ಬರು ಕೂಡ ಒಳಗೆ ಓಡಿಬಿಟ್ಟಿವಿ. ಈ ಥರ ಆಗುತ್ತೆ ಈಗ ಫ್ರೆಂಡ್ಸ. ಇವತ್ತು ಒಂದು ರೆಸಿಪಿ ಶೇರ್ ಮಾಡ್ಕೊತೇನೆ ನಿಮ್ಮ ಹತ್ರ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬಿಡ್ಲಿಕ್ಕೆ ಹೋಗಬೇಡಿ. ಏನೋ ಬೇಜಾರು ಇವತ್ತು ಸ್ವಲ್ಪ. ಧನುಷನಿಗೆ ಕೂಡ ಹುಷಾರಿಲ್ಲ, ಚಿಕ್ಕವನಲ್ಲ, ಅದೇ ಹೆದರಿಕೆ. ಕೈಯೆಲ್ಲ ಒಂಥರ ನೋವಾಗಿದೆ ಅವನಿಗೆ ಪಾಪ. ಏನು ಮಾಡ್ಲಿಕ್ಕೆ ಬರ್ತಾ ಇಲ್ಲ ಫ್ರೆಂಡ್ಸ್, ಊಟ ಮಾಡಲಿಕ್ಕೂ ಆಗ್ತಾಯಿಲ್ಲ, ಸ್ಪೂನಿಂದ ಊಟ ಮಾಡ್ತಾಯಿದ್ದಾನೆ. ಹಾಗೆ ಇದೇ ಹೇಳಿದ್ನೆಲ್ಲ, ಇನ್ಸ್ಟಾಗ್ರಾಮ್ ಕೂಡ ಇದೆ, ಅಲ್ಲಿ ಸಪೋರ್ಟ್ ಮಾಡಿ, ಪ್ರೇಮ ಎಸ್ ಅಂತಿದೆ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಪ್ರೇಮ ಲಾಗ್ಸ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮಹಾಕಾಳಿ ಕೈ ರುಚಿ ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶುಭರಾತ್ರಿ, ಗುಡ್ ನೈಟ್.